ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs. YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮುಂಚಿತವಾಗಿ ನಿಮ್ಮೆಲ್ರಿಗೂ ಪ್ರೀತಿಯಿಂದ ಮಕರ Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ನಾಳೆ ಹಬ್ಬ ಇರುವಂಥದ್ದು. ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಂದರೆ ಇದು ಒಂದು ಬುಧವಾರದ ವಿಡಿಯೋ. ಟೈಮ್ ಬಂದು ತಾಳೆ ಟೈಮು ಕೂಡ ತೋರಿಸ್ಬಿಡ್ತೀನಿ ನಿಮಗೆ. 11 ಕಾಣಿಸ್ತಾ ಇಲ್ಲ, 11 ಉಲ್ಟಾ ಕಾಣಿಸ್ತಾ ಇದೆ. 11:40 ವೆಡ್ನೆಸ್ಡೇ ಕಾಣಿಸ್ತಾ ಇದೆಯಾ? ಬುಧವಾರದ ವಿಡಿಯೋ ಇದು. ಹೋದ ವರ್ಷ ನನ್ನ ಸಡಗರ, ನನ್ನ ಸಂಭ್ರಮ ಬೇರೆಯೇ ಇತ್ತು. ಈ ವರ್ಷ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಾನು ಹೇಳೋ ಇದೇ ಇಲ್ಲ. ನಾನು ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಈ ಹಬ್ಬ ಹರಿದಿನ ಬಂದಂಥ ಸಂದರ್ಭದಲ್ಲಿ ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು, ಮನಸ್ಸಿಗೆ ಒಂದು ಸಂಕಟ, ನೋವು. ನಾವೆಷ್ಟೇ ಸ್ಟ್ರಾಂಗ್ ಆಗಿದ್ದೀವಿ, ಎಷ್ಟೇ ನಾವು ಧೈರ್ಯವಾಗಿದ್ದೀವಿ ಅಂದರೂ ಸಹ ನಾವು ಮನುಷ್ಯರು ಹೆಂಗೆ ಅಂತಂದರೆ ಬೇಗನೆ ಬೇಗನೆ ಎಮೋಷ್ನಲ್ ಆಗಿಬಿಡ್ತೀವಿ. ಅದು ತುಂಬ ತುಂಬ ಪ್ರೀತಿ ಕೊಟ್ಟಂಥವ್ರನ್ನ, ತುಂಬಾ ಅಟ್ಯಾಚ್ಮೆಂಟ್ ಇದ್ದಂಥವ್ರನ್ನ ಮರೆಯೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇವತ್ತು ಒಂದು Daily vlog ಅಂತಂದರೆ ನಮ್ಮ ಹುಣಸೂರು ಅಂದರೆ ಮೈಸೂರಿಗೆ ಅರಸು ರೋಡ್ ಹೇಗೋ, ಬೆಂಗಳೂರಲ್ಲಿ ಚಿಕ್ಕಪೇಟೆ ಹೇಗೋ, ಹಾಗೆ ನಮ್ಮ ಹುಣಸೂರು ಬಜಾರ್ ರೋಡು ಅಂತ ಇದೆ. ಈ ಹಬ್ಬ ಹರಿದಿನಗಳು ಬಂದ್ರಂತೂ ಜನ ಜಂಗುಳಿ, ಆ ರೋಡಲ್ಲಿ ಎಲ್ಲ ಕೂಡ ಸಿಗುತ್ತೆ. ನಮ್ಗೆ ಏನು ಹಬ್ಬಗಳಿಗೆ ಬೇಕು ಆ ಐಟಮ್ಸ್ಗಳು ಆ ರೋಡಲ್ಲಿ ಎಲ್ಲ ಸಿಗುತ್ತೆ. ಟೂ ವೀಲರು ಮತ್ತು ಫೋರ್ ವೀಲರ್ ಏನೇ ಸಹ ಅಲ್ಲಿ ಹೋಗೋಕ್ಕಂತೂ ಇವತ್ತು ಆಗೋದೇ ಇಲ್ಲ. ಟೂ ವೀಲರ್ ಎಲ್ಲ ಒಂದು ಕಡೆ ಸೈಡ್ಗೆ ಹಾಕಿ ನಾವು ನಡ್ಕೊಂಡೇ ಹೋಗಬೇಕು. ನಾನು ಹಬ್ಬ ಮಾಡ್ತಿಲ್ಲ, ನಿಮಗೆ ಗೊತ್ತು. ಅಮ್ಮ ಇರೋದು ಪಿರಿಯಾಪಟ್ಟಣ, ನಮ್ಮ ಪಿರಿಯಾಪಟ್ಟಣದವರು ಅಮ್ಮ ಅಂದರೆ ಕಂಪ್ಲಾಪುರ. ಅವರು ಪಿರಿಯಾಪಟ್ಟಣದಲ್ಲೇ ತೊಗೋಬೋದು, ಏನೇ ಸಾಮಾನು ತೊಗೊಳ್ತೀನಿ ಅಂದರೂ ಸಹ ಪಿರಿಯಾಪಟ್ಟಣದಲ್ಲಿ ತೊಗೋಬೋದು. ಈಗ ಪ್ರತಿ ಹಬ್ಬಕ್ಕೂ ಇಲ್ಲಿಗೆ ಬಂದುಬಿಡ್ತಾರೆ. ಯಾಕೆ ಬರ್ತಾರೆ? ನಾನು ಅಲ್ಲಿ ತಗೊಳ್ಳಿ, ಸುಮ್ಮನೆ ಯಾಕೆ ಅಲ್ಲಿಂದ ಬರ್ತೀಯಾ, ಯಾಕೆ ಸ್ಟ್ರೈನ್ ಮಾಡ್ಕೋತೀಯ, ನಿನ್ನ ದೇಹಕ್ಕೆ ಯಾಕೆ ಸುಮ್ಮನೆ ಸ್ಟ್ರೈನ್, ಅವ್ರಿಗೂ ಕೂಡ ಬಸ್ಸಲ್ಲಿ ಓಡಾಡೋದು ಬೇಡ ಅಂತ ಹೇಳಿದ್ರು ಕೂಡ ಅವರು ಕೇಳೋದೇ ಇಲ್ಲ. ಅವ್ನು ನನ್ನ ತಮ್ಮ ಆಗಲಿ ಇವರಾಗಲಿ ಕೇಳೋದೇ ಇಲ್ಲ. ಆಲ್ರೆಡಿ ಬಂದಿದ್ದಾರೆ, ಅವರೊಂದಿಷ್ಟು ಸಾಮಗ್ರಿಗಳು ತಗೋಬೇಕು. ಯಾಕೆ ಬಂದಿದ್ದಾರೆ ಕೇಳೋಣ. ಜೊತೆಗೆ ನಿಮ್ಮನ್ನು ಬಜಾರ್ ರೋಡ್ಗೆ ಕರ್ಕೊಂಡು ಹೋಗ್ತೀನಿ, ಕ್ಲಿಪ್ಪಿಂಗ್ಸ್ಗಳನ್ನ ತಗೊಳ್ತೀನಿ. ಇವತ್ತಿನ Daily vlog ಇಷ್ಟ ಆಗಿರುತ್ತೆ. ಅಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನೇ ನಿಮಗೆ ತೋರಿಸುವಂಥದ್ದನ್ನು ಮಾಡಬೇಕು. ನಮ್ಮ ಹುಣಸೂರಿನ ಬಜಾರ್ ರೋಡು ಹೇಗಿರುತ್ತೆ, ಹಬ್ಬದ ಒಂದು ಸಂದರ್ಭದಲ್ಲಿ ಅಲ್ಲಿ ಹೇಗೆ ಸಾಮಗ್ರಿಗಳನ್ನ ನಾವು ಪರ್ಚೇಸ್ ಮಾಡ್ಬೋದು, ಏನೆಲ್ಲ ಅಲ್ಲಿ ಸಿಗುತ್ತೆ ಅನ್ನೋದು ಕೂಡ ಈ ಬ್ಲಾಗಲ್ಲಿ ಖಂಡಿತ ಇರುತ್ತೆ. ಅಮ್ಮ ರೆಡಿಯಾಗಿ ಬಂದಿದ್ದಾರೆ, ಈಗ ಒಂದು 5 ನಿಮಿಷ ಆಯಿತು.
ಅಯ್ಯೋ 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 ಅಯ್ಯೋ, ಟ್ರೈಪ್ಯಾಡು ಯಾಕೆ ಬಂದಿದ್ದಿ, ಯಾಕೆ ಬಂದ್ರು ಕೇಳಿ.
ಹಿಡ್ಕೊಂಡು ಮಾತಾಡೋದ ಬಂದಿದ್ದೀನಿ.
ಅವ್ರಿಗೆ ಕ್ಯಾಮ್ರಾದಲ್ಲಿ ಅಷ್ಟಾಗಿ ಮಾತಾಡೋಕೆ ಬರೋದಿಲ್ಲ. ನಾನು ಹೇಳ್ತೀನಿ ಅಲ್ಲೇ ತಗೊಳ್ಳಿ ಅಂದರೆ ಯಾಕೆ ಇಲ್ಲಿ ತಗೊಂಡೋಗ್ಬೇಕು ಅಂತ ಬಂದಿದ್ಯಾ?
ಯಾಕೆ ಅಂತೇಳಂದರೆ ನಮ್ಮ ಅಳಿಯ, ಚಿನ್ನದಂಥ ಅಳಿಯ ಅವರು, ಅವ್ರನ್ನಂತೂ ನಾವು ಮರೆಯೋಕ್ಕಾಗಲ್ಲ.
ಅಳಿನ ನೆನಪು
ಏನೋ ಬೇರೆ ದಿವಸ ಒಂಥರ ಇರ್ತೀಯ ಹೆಂಗೋ, ಹಬ್ಬ ಹುಣ್ಣಿಮೆಗಳಲ್ಲಿ ಬತ್ತು ಅಂತೇಳಂದ್ರೆ ಅಷ್ಟು ಸಡಗರ ಸಂಭ್ರಮ ಇರ್ತಿತ್ತು ಅವರಿದ್ದಾಗ. ಈಗ ನನ್ನ ಮಗಳು ಇದು ಮಾಡ್ಕೋತಾಳೆ ಅಂತೇಳಿ ನೊಂದ್ಕೋತಾಳೆ, ಮಾಡ್ತಾಳೆ.
ನೊಂದ್ಕೋತೀನಿ.
ಅದಕ್ಕೊಂದು ಸ್ವಲ್ಪ ಸಮಾಧಾನ ಹೇಳ್ಬಿಟ್ಟು ಏನೋ ಒಂದು ಸ್ವಲ್ಪ ಮಾಡ್ಕವ್ವ ಅಂತೇಳಿ ಅಂದ್ಬಿಟ್ಟು ಎಲ್ಲ ತೆಗೆದು ಕೊಟ್ಬಿಟ್ಟು ಹೋದರೆ,
ಪ್ರತಿ ಹಬ್ಬದಲ್ಲಿ ಏನಾದರೂ ತಗೋಬೇಕು ಅವ್ರಿಗೆ ಎಳ್ಳು ಬೆಲ್ಲ ಸಿಗುತ್ತಲ್ವಾ, ಎಳ್ಳು ಬೆಲ್ಲ ತಕ್ಕೊಡ್ಬೇಕು ನನಗೆ ಇವರು.
ಈಗ ತೆಗೆದು ಕೊಟ್ಬಿಟ್ಟು ಹೋದರೆ ಸಮಾಧಾನ ಆಗುತ್ತೆ.
ಅವ್ನು ನನ್ನ ತಮ್ಮ, ಮುಖ್ಯವಾಗಿ ನನ್ನ ತಮ್ಮನೇ ಕಳಿಸೋದು, ಹೋಗು ಹೋಗು
ತಮ್ಮನೂ ಅಯ್ಯೋ ನಮ್ಮ ಭಾವ ಇದ್ದರು, ಈಗ ಹಿಂಗೆ ಮಾಡ್ತಾಯಿದ್ಲು ನಮ್ಮಕ್ಕ, ಇವಾಗ ಭಾವ ಇಲ್ಲ, ಅಕ್ಕ ನೊಂದ್ಕೋತಾಳೆ ಅಂತೇಳಿ ಅಂದ್ಕೊಂಡು ಹೋಗಮ್ಮ ಅಲ್ಲೇ ತಗೊಂಡು ಅಕ್ಕಂಗೂ ಕೊಟ್ಬಿಟ್ಟು ಬಾ ಅಂತ ಹೇಳಿ ಕಳಿಸ್ತಾನೆ.
ಸಪ್ಪಗಾಯ್ತಾಳೆ. ಹಬ್ಬಕ್ಕೆ ಕರೆದ್ರು ಮೊನ್ನೆಯಿಂದನೂ ಬಾ ಇಲ್ಲೇ ಬಾ ಇಲ್ಲೇ ಬಾ ಅಂತ. ನಾನು ಯಾವುದೇ ಹಬ್ಬಗಳಿಗೆ ನಾನು ಎಲ್ಲೂ ಹೋಗ್ತಿಲ್ಲ, ಹೋಗುವಂಥ ಸಂದರ್ಭದಲ್ಲಿ ನಾನು ಇಲ್ಲ ಅಲ್ವಾ.
ಅವಳು ಯಾವುದಕ್ಕೂ ಹಬ್ಬಕ್ಕೆ ಬರಲ್ಲ.
ನೋಡಿ, ಅವ್ರಿಗೊಂದು ಅಟ್ಯಾಚ್ಮೆಂಟ್, ನೊಂದ್ಕೊಳ್ತಾಳೆ, ಎಳ್ಳು ಬೆಲ್ಲ ಅಂತ ನೆನ್ಪು ಮಾಡ್ಕೊಳ್ತೀನಿ ಅಂದರೆ ನಾನು ತುಂಬ ಮಾಡ್ತಾಯಿದ್ದೆ. ದೊಡ್ಡದೊಂದು ಸ್ಟೀಲ್ ಬಾಕ್ಸ್ ತುಂಬ ಆಗ್ತಿತ್ತು. 15 ದಿನ ಮುಂಚಿತವಾಗಲೇ ನಾನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಕೊಬ್ಬರಿ ಬೆಲ್ಲ ಕಟ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನೆಲ್ಲ ಎಷ್ಟು ಸಡಗರದಿಂದ ಮಾಡ್ತಾಯಿದ್ದೆ ಅಂದರೆ, ವೈಕುಂಠ ಏಕಾದಶಿಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆ ಹಿಂದೆ ಒಂದು 4 ದಿನ ಮುಂಚಿತವಾಗಿ ಮನೆ ಕ್ಲೀನ್ ಆಯಿತು ಅಂದರೆ ಎಳ್ಳು ಬೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಮನುಷ್ಯನ ಜೀವನದಲ್ಲಿ ಎಷ್ಟು ಬೇಗ ವ್ಯತ್ಯಾಸ ಬರುತ್ತೆ ಅಂತ ಹೇಳಿ ಅದನ್ನೆಲ್ಲ ಇವ್ರು ನೋಡಿದಾರಲ್ಲ.
ಜೀವನದಲ್ಲಿ ವ್ಯತ್ಯಾಸ.
ಇನ್ನು ಅಲ್ಲಿಗೂ ಹಬ್ಬಕ್ಕೆ ನಾನು ಎಲ್ಲೂ ಹೋಗೋದಿಲ್ಲ. ಇನ್ನು ಮನೇಲಿ ಕೊರಗ್ತಾಳೆ, ಬೇಜಾರು ಮಾಡ್ಕೊಳ್ತಾಳೆ ಅಂತ ಹೇಳಿ ಅವ್ರು ಏನೇ ಹಬ್ಬಗಳಲ್ಲೂ ಕೂಡ ಇಲ್ಲಿ ಬಂದು ತಗೊಂಡು ಅವ್ರೇನು ತಗೊಳ್ತಾರೋ ಅದನ್ನು ಸ್ವಲ್ಪ ನನಗೂ ಕೂಡ ತಕ್ಕೊಟ್ಟು, ಅಂದರೆ ನನಗೆ ತಗೊಳ್ಳೋ ಶಕ್ತಿ ಇಲ್ಲ ಅಂತಲ್ಲ, ಅವ್ರಿಗೊಂದು ತೃಪ್ತಿ, ನನ್ನ ಮಗಳು ಅಲ್ಲಿ ಬಂದಿಲ್ಲ ಅಂದರೂ ಸಹ ಇಲ್ಲಾದರೂ ತಿನ್ನು ನೀನು, ಅವರೆಲ್ಲೂ ಹೋಗಿಲ್ಲ, ನಿಮ್ಮ ಮನೆಯವ್ರು ನಿನ್ನೊಟ್ಟಿಗೆ ಇದ್ದಾರೆ, ಇಲ್ಲೇ ಇದ್ದಾರೆ, ಅವ್ರು ಹೆಂಗೆ ಬಿಟ್ಟು ಹೋಗ್ತಾರೆ ನಿನ್ನನ್ನು ಅಂತ ಹೇಳಿ ಒಂದು ಸಮಾಧಾನದ ಮಾತುಗೋಸ್ಕರ ಬೆಳಗ್ಗೆನೇ ಕಾಲ್ ಮಾಡಿದ್ರು ಇವರು, ಬಂದು ಅಲ್ಲೇ ತಗೊಳ್ತೀನಿ ಅಂತ. ನನಗೆ ಗೊತ್ತಿತ್ತಲ್ವ, ಬೇಡ ನೀನು ಅಲ್ಲೇ ತಗೋ, ಪಿರಿಯಾಪಟ್ಟಣ ನಿನಗೇನು ಹತ್ರ ಅಲ್ವಾ, ಹುಣಸೂರು ಗಂಟ ಯಾಕೆ ಬರ್ತೀಯಾ, ಬಸ್ಗಳಂತೂ ತುಂಬ ರಶ್ ಇರುತ್ತೆ ಈ ಸಂದರ್ಭದಲ್ಲಿ, ಬೇಡ ಅಂತ ಹೇಳಿದ್ದೀನಿ. ಹಂಗೂ ಕೂಡ ಬಂದಿದ್ದಾಳೆ. ಎಲ್ಲದಕ್ಕಿಂತ ನನ್ನ ತಮ್ಮನ ಫೋರ್ಸ್ ಜಾಸ್ತಿ ಇರುತ್ತೆ. ಅಮ್ಮನಿಗೆ ಹೇಳ್ ಕಳ್ಸೋದೇ ಅವನು, ಹೋಗು ಫಸ್ಟು ಹೋಗು, ಅಕ್ಕನಿಗೆ ಅಲ್ಲೇ ಎಳ್ಳು ಬೆಲ್ಲ ತಗೊಟ್ಬಿಟ್ಟು ತಗೊಂಡು ಅಲ್ಲಿಂದನೇ ತಗೊಂಡು ಬಾ ಅಂತ ಕಳಿಸ್ತಾನೆ. ಪ್ರತಿ ಹಬ್ಬದಲ್ಲೂ ಇದೇನೇ ಇರೋದು. ನಾನಿಷ್ಟೇ ಹೇಳೋದು, ಯಾವತ್ತೋ ಒಂದು ದಿನ ಅಲ್ಲ, ಸೋತಿದ್ದೀನಿ, ನೊಂದಿದ್ದೀನಿ, ಎಲ್ಲನೂ ಕಳ್ಕೊಂಡಿದ್ದೀನಿ ಅಂದಾಗ ನಾನಿದ್ದೀನಿ ಅಂತ ನಿಲ್ತಾರಲ್ಲ ಅವರು, ಏನೇ ಮಾಡಲಿ ಬಂದು ನಿಲ್ತಾರಲ್ಲ, ಅವರನ್ನು ಈ ದೇಹದಲ್ಲಿ ಉಸಿರಿರೋವರೆಗೂ ಮರಿದಂಗೆ ನಾವು ನೆನ್ಪಿಟ್ಕೋಬೇಕು. ಭಗವಂತನಿಗೆ ನಾವು ಹತ್ರ ಆಗ್ತೀವಿ. ಇದು ನನ್ನ ಭಾವನೆ. ನೀವೇನಂತೀರ ಹೇಳಿ? ಇವರಂತೂ ನನಗಿಂತನೂ ಅವ್ರ ಅಳಿನ ತುಂಬ ಮಿಸ್ ಮಾಡ್ಕೊಳ್ತಾರೆ.
ಅಯ್ಯೋ ರಾಮ, ಅಳಿಯ ಅಂದರೆ ಅಳಿಯ ಯಾವ ಜನ್ಮದಲ್ಲಿ ಸಿಗ್ತಾರ ಥರ
ಯಾವ ಜನ್ಮದಲ್ಲಿ ಸಿಗ್ತಾರೆ ಅನ್ನೋದೇ ಇವರು.
ಇನ್ಯಾವಾಗ ಸಿಗ್ತೀರಾ, ನೀವು ಬೇಕು ನಮಗೆ, ನೀವೇ ನಮ್ಗೆ ಅಳಿಯ ಆಗಬೇಕು.
ಅದೇ ಥರ ಸಿಗ್ತೀರ.
ನಾನು ಹಿಂಗೆ ಏಳು ಏಳು ಜನ್ಮಕ್ಕೂ ನನ್ನ ಗಂಡ ಏನಿದಾರೋ ಇವರೇ ನನ್ನ ಗಂಡ ಆಗಿ ಬರಲಿ ಅಂತ ನಾನು ಕೇಳ್ಕೊಳ್ತೀನೋ ಅದೇ ರೀತಿ ಇವರು ಕೂಡ ಕೇಳೋದು. ನನ್ನ ತಮ್ಮನ ಹೆಂಡತಿ ಆದರೂ ಸಹ ಅವಳು ಬಂದಿದ್ದು ಕಡಿಮೆ ಅವಧಿ. ನಮ್ಮ ಮನೆಯವ್ರನ್ನ ನೋಡಿರೋದವಳು ಒಂದು 2 ವರ್ಷ ನೋಡಿದ್ರು ಸಹ ಅಣ್ಣ ಚಿನ್ನ ಅಂತ ಹೇಳ್ತಾಳೆ. ನಮ್ಮ ತಂಗಿರಾದರೂ ಅಷ್ಟೇ, ಅವರು ಭಾವ ಅಂದರೆ ತಂದೆ ಸ್ಥಾನದಲ್ಲೇ ಇಟ್ಕೊಂಡಿದ್ದಾರೆ. ಇವತ್ತು ಕೂಡ ಅವ್ರದ್ದು ಯಾವುದೇ ವಿಡಿಯೋ ನೋಡಿದ್ರು ಕೂಡ ತುಂಬ ಮಿಸ್ ಮಾಡ್ಕೊಳ್ತಾರೆ, ಅವ್ರ ನಗುನ ಮಿಸ್ ಮಾಡ್ಕೊಳ್ತಾರೆ. ಅವ್ರು ತುಂಬ ತಮಾಷೆ ಮಾಡ್ತಿದ್ರು, ನಾದ್ನೀರ್ನ ಮಕ್ಳು ಥರ ನೋಡ್ತಿದ್ರು ಅವರು. ಅವ್ವ ಬವ್ವ ಹೋಗ್ರವ್ವ ಇದೇ ಮಾತುಗಳು ಅವ್ರು ಇವತ್ತು ನನ್ನ ತಂಗಿದಿರು ಹೇಳೋದು ಇಷ್ಟೇ.
ಅದೇ ನೆನೆಸ್ಕೋತಾ ಇರ್ತಾರೆ ಅವರೂ ಭಾವನ.
ಅಪ್ಪ ನಮಗೆ ಅಪ್ಪ ಹೋದ್ಮೇಲೆ ನಮ್ಮ ತಂದೆ ಸ್ಥಾನ ಕೊಟ್ಟವರೇ ನಮ್ಮ ಭಾವ ಅಂತ ಹೇಳ್ತಾರೆ. ಬರೀ ನನ್ನ ಒಬ್ಬಳಿಗೆ ಹೆಂಡತಿ ಮಕ್ಕಳಿಗೆಲ್ಲ ನೋಡಿ ಇಡೀ ಕುಟುಂಬನ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅಂದರೆ ಅದನ್ನು ಹೇಳ್ಕೊಳಕ್ಕೆ ಆಗೋದಿಲ್ಲ. ಪ್ರತಿ ಹಬ್ಬ ಹರಿದಿಂದಲೂ ಸಹ ಅವರು ನೆನಪಿಗೆ ಪ್ರತಿ ಕ್ಷಣನೂ ಬರ್ತಾರೆ. ಹಬ್ಬ ಹರಿದಿನ ಅಂದರೆ ಬೇರೆ ಥರನೇ ಇರ್ತಿತ್ತು ನಮ್ಮ ಮನೆ ವಾತಾವರಣ. ಅದನ್ನು ಇವರೆಲ್ಲರೂ ಮಿಸ್ ಮಾಡ್ಕೊಳ್ತಾರೆ. ಈಗ ಬನ್ನಿ,
ಇನ್ನು ಒಂದು ವಾರ ಮುಂಚೆನೇ ಫೋನ್ ಮಾಡೋರು, ಬನ್ನಿ ಎಲ್ಲರೂ ಒಂದೇ ತಾವು ಹಬ್ಬ ಮಾಡ್ಕೊಂಡು ತಿನ್ನೋಣ, ಬನ್ನಿ ಎಲ್ಲರೂ ಇಲ್ಲಿಗೇನೆ ಅಂತ ಫೋನ್ ಮಾಡಿ ಕರೆಯೋರು ನಮ್ಮನ್ನು.
ಇವ್ರ ಹಬ್ಬಕ್ಕೆ ಕರೆದ್ರೆ ನಮ್ಮನೆ ಎಲ್ಲ ಇಲ್ಲೇ ಬನ್ನಿ, ಅಲ್ಲಿಗೂ ಬರ್ತಾ ಇರ್ತೀವಲ್ವ, ಇಲ್ಲೂ ಬನ್ನಿ, ಎಲ್ಲ ಒಟ್ಟಿಗೆ ಹಬ್ಬ ಮಾಡೋಣ, ಇಲ್ಲೂ ಬನ್ನಿ ಅಂತ ಹೇಳಿ ಎಲ್ಲರನ್ನೂ ಪ್ರೀತಿಯಿಂದ ಭಾವನಿಸ್ತಾ ಇದ್ರು. ಅದಕ್ಕೆ ಅವ್ರು ಗ್ರೇಟ್ ಅಂತ ಅನ್ಸೋದು, ತುಂಬ ಗ್ರೇಟ್ ಅಂತ.
ಅಯ್ಯೋ ರಾಮ, ಗ್ರೇಟು ಗ್ರೇಟ್ ಅಂದರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಬಿಡಿ, ಅಷ್ಟು ಗ್ರೇಟ್ ಅವರು.
ನನ್ನ ತಮ್ಮನು ತುಂಬ ಕೊರಗ್ತಾನೆ, ತುಂಬ ಕೊರಗ್ತಾನೆ.
ಅಯ್ಯೋ
ಯಾಕೆಂದರೆ ಅವರು ಆ ರೀತಿ ನೋಡ್ಕೊಂಡಿದ್ದಾರೆ. ಬಾಮೈದ ಅಂದರೆ ಅಷ್ಟು ಚಂದ, ಪ್ರೀತಿಯಿಂದ ಆ ಮಾತಲ್ಲೇ ಪ್ರೀತಿ ಕೊಡ್ತಿದ್ರು ನಮ್ಮ ಮನೆಯವರು. ಅದನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ. ಇವತ್ತು ಕೂಡ ನಾನು ಏನಾದ್ರು ಅವ್ರು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತಲ್ವ, ನನ್ನ ತಮ್ಮನ ಮುಂದೆ ಮಾತಾಡಿ ಅವ್ನ ಕಣ್ಣಲ್ಲಿ ನೀರು ಹಾಕ್ತಾನೆ. ಏನಾದರೂ ಒಂದು ಮಾತಾಡಿ ನಮ್ಮ ಮನೆಯವ್ರ ಬಗ್ಗೆ ಅವನ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಅದೇ ಪ್ರೀತಿ, ಅದೇ ಏನೂ ತಗೊಂಡೋಗಲ್ಲ. ನೋಡಿ ಎಲ್ಲನೂ ನಮಗೆ ಉಳಿಸ್ಬಿಟ್ಟು ಹೋಗಿದ್ದಾರೆ ಅವ್ರ ನೆನಪನ್ನ. ಅಂದರೆ ಅವರ ಒಳ್ಳೆಯ ಗುಣ ನಮ್ಮನ್ನು ಹೃದಯದಿಂದ ಕಣ್ಣೀರು ತರಿಸುತ್ತೆ ಅಲ್ವಾ. ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ಹೋಗೋಣ ಮಾರ್ಕೆಟ್ಗೆ. ಐಟಮ್ಸ್ಗಳನ್ನ ಏನೆಲ್ಲ ಸಿಗುತ್ತೆ ನೋಡೋಣ. ನಿಮ್ಗೆ ಗೊತ್ತಿರಂಗೆ ಈಗ ಕಬ್ಬು ಬೇಕು, ಕಬ್ಬಲ್ವಾ, ಕಬ್ಬು, ಗೆಣಸು, Sankranti ಅಂದ್ರೇ ಆ ಒಂದು ಸೊಗಡೆ. ಅವರೆಕಾಯಿ, ಎಳ್ಳು ಬೆಲ್ಲ. ಎಳ್ಳು ಬೆಲ್ಲ ಯಾವುದು ಮಾಡಿಲ್ಲ, ಯಾರು ಕೂಡ ಮಾಡಿಲ್ಲ, ಎಲ್ಲ ಸಿಗುತ್ತಲ್ವ ಎಲ್ಲ. ಈಗ ಅದನ್ನೇ ಕಡಲೆ ಬೀಜ ಎಲ್ಲ ಸಿಗುತ್ತೆ, ಬೇಕಾದ್ರೆ ಹುರಿದು ಸ್ವಲ್ಪ ಕೊಬ್ಬರಿನ ಸೇರಿಸಿ ಮಿಕ್ಸ್ ಮಾಡ್ಕೋಬಹುದು. ಅದಕ್ಕೋಸ್ಕರ ತಗೊಳ್ತಿದ್ದಾರೆ ಇವರು. ನನ್ನ ತಂಗಿ ಅವರು ಕೂಡ ಮನೇಲಿ ಹೆಣ್ಮಗಳಿದ್ದಾಳೆ, ಅವರು ಕೂಡ ಮಾಡ್ತಾರೆ. ನಾವು ಯಾವುದೇ ಹಬ್ಬ ಮಾಡ್ತಿಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ. ಶಿವರಾತ್ರಿ ಹಬ್ಬ ಲಾಸ್ಟ್, ಅಂದರೆ ನಮ್ಮ ಮನೆಯವ್ರಿಗೆ ಶಿವರಾತ್ರಿ, ನಮ್ಮೊಟ್ಟಿಗೆ ಶಿವರಾತ್ರಿವರೆಗೂ ನಮ್ಮ ಮನೆಯವರಿದ್ದರು. ಅದೇ ಲಾಸ್ಟ್ ಹಬ್ಬ ಆಯಿತು.
ಬನ್ನಿ, ಇವ್ರು ಏನೇನು ತಗೊಳ್ತಾರೆ ನೋಡೋಣ. ಆ ಕ್ಲಿಪ್ಪಿಂಗ್ಸ್ಗಳನ್ನ ಈ ವಿಡಿಯೋ ಮುಂದೆ ಹಾಕ್ತೀನಿ. ಏನು ಅನ್ನಿಸುತ್ತೆ ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ಲರೂ ಖುಷಿಯಿಂದ ಸಂತೋಷದಿಂದ ಹಬ್ಬನ ಆಚರಣೆ ಮಾಡಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನುವ ಗಾದೆಯ ನಾಣ್ಣುಡಿಯಂತೆ ಎಲ್ಲರೂ ಖುಷಿಯಿಂದ ಇರೋಣ, ಆಯಿತಾ?
ಒಳ್ಳೆ ಮಾತಾಡಿ.
ಬನ್ನಿ, ನಮ್ಮ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಹೋಗಿ ಬರೋಣ. ಹುಣಸೂರಿನ ಏನಂತಾರೆ ಅದಕ್ಕೆ, ಬಜಾರ್ ರೋಡ್. ಬಜಾರ್ ರೋಡ್ಗೆ ನನ್ನ ಟೂ ವೀಲರ್, ನನ್ನ ರಥದಲ್ಲಿ ಹೋಗಿ ಬರೋಣ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಮುಚ್ಚ ಆಗೋದಿಲ್ಲ, ಮುಚ್ಚು. ಒಂದ್ ಕಡೆ ಮಾತಾಡ್ತೀನಿ.
ಇವೆಲ್ಲ ಹೇಗೆ? ಇವೆಲ್ಲ ಕೆಜಿ ಹೇಗೆ?
ಕಾಲ್ ಕೆಜಿ 50.
ಇದು 50? ಎಲ್ಲನೂ
ಹಾಂ, ಎಲ್ಲ 50.
ಮಿಕ್ಸ್ ಇರೋದು?
ಮಿಕ್ಸರ್ ಕಾಲ್ ಕೆಜಿ 50, ಕಾಲ್ ಕೆಜಿ 50. ಇದು 40. ಇದು ಕೊಬ್ಬರಿ ಹಾಕಿಲ್ಲ.
ಇದು ಕೊಬ್ಬರಿ ಹಾಕಿಲ್ಲ? ಹಾಂ.
ಎಳ್ಳು ಕಾಲ್ ಕೆಜಿ 60 ಅಣ್ಣ. ಇದು ಎಳ್ಳು ಮಾತ್ರ, ಎಳ್ಳು ಇದು 40 ಮೇಡಮ್. ಮೇಡಮ್
ಹಾಂ, ತಾಳಪ್ಪ ಒಂದು ಬಿಡ. ಯಾವ್ದು ಹೇಳ್ದೆ? ಕಾಲು ಕೆಜಿ?
ಹಾಂ, ಇದು 40.
ಕಾಲು ಕೆಜಿ ಎಷ್ಟು ಅಂತ ಕಡಲೆ ಬೀಜ? 40? ಎಳ್ಳು ಎಷ್ಟು?
ಎಳ್ಳು ಕಾಲ್ ಕೆಜಿ 60 ರೂಪಾಯಿ. ರೇಟ್ ಜಾಸ್ತಿ, 60 ರೂಪಾಯಿ.
60?
ಹಾಂ, ರೇಟ್ ಜಾಸ್ತಿ ಮೇಡಮ್ ಅದು.
ಇವೆಲ್ಲ ಹೇಗೆ?
ಕಾಲ್ ಕೆಜಿ 50.
ಇವೆಲ್ಲ 50ನಾ?
ಹಾಂ,
ಎಷ್ಟು ಹೇಳ್ದೆ ಕಾಲು ಕೆಜಿ ಇದು?
50.
50. ಹೆಂಗಪ್ಪ ಹುಣಸೂರು ಬಜಾರ್ ರೋಡಲ್ಲಿ ಯಾವಾಗ ಬೆಳಗ್ಗೆಯಿಂದ ಹಾಕಿದ್ಯಾ ಗಾಡಿ? ಬೆಳಗ್ಗೆಯಿಂದ ಹಾಕಿರೋದಾ? ಹಾಂ,
ಹೌದು.
ಯಾವರಪ್ಪ, ಯಾವ ಬೆಳಗ್ಗೆಯಿಂದ ಇಟ್ಟಿದ್ಯಾ ಅಂಗಡಿ? ಹೆಂಗೆ
ಅಂಗಡಿ ಹಿಂಗೆ ನೋಡಿ ಮೇಡಮ್, ಹಿಂಗಿದೆ. ಹಾಂ, ಅಂಗಡಿ ನೋಡಿ, ಎಲ್ಲ ಎಲ್ಲ ಥರ ಐಟಮ್ ಇದೆ.
ಎಲ್ಲ ಥರ ಇದೆಯಾ? ಎಲ್ಲ ನೀವು ನಿಮ್ಮ ಮನೇಲೇ ಮಾಡಿದ್ಯಾ ಬೇರೆ ಕಡೆ ತರಿಸಿದಿರೋ?
ಹಾಂ, ಇಲ್ಲ ಮೇಡಮ್, ನಾವು ಹೋಲ್ಸೇಲ್ ರೇಟಿಂದ ತಂದಿರೋದು. ಹಾಂ, ಹೌದು.
ಹಾಂ, ಹೆಂಗೆ ಎಲ್ಲ ಹೆಂಗ್ ನಡೀತಾ ಇದೆ ಬಿಸ್ನೆಸ್ ಇವತ್ತು?
ಹ್ಞೂ. ಚೆನ್ನಾಗಿ ನಡೀತಾಯಿದೆ, ಸುಮಾರಾಗಿ ನಡೀತಿದೆ.
ಬೆಳಗ್ಗೆಯಿಂದ ಶುರುವಾಗಿರೋದಲ್ವಾ, ಹೆಂಗ್ ನಡೀತಾ ಇದೆ?
ಹೌದು ಮೇಡಮ್, ತುಂಬ ಚೆನ್ನಾಗಿದೆ.
ಹೆಂಗ್ ಕೊಡ್ತೀಯಪ್ಪ ಕೆಜಿ?
ಕೆಜಿ 200 ರೂಪಾಯಿ ಮೇಡಮ್.
ಕೆಜಿ 200?
ಹಾಂ, ಕೆಜಿ ಸಪ್ರೇಟು.
ಇವೆಲ್ಲ ತಗೊಳ್ತೀವಿ ಅಂದ್ರೆ ಸಪ್ರೇಟ್
ಕಾಲು ಕೆಜಿ 50, ಕಾಲು ಕೆಜಿ 50, 50.
ಕಾಲ್ ಕೆಜಿ ಪರವಾಗಿಲ್ಲ, ಇಟ್ಕೊಂಡು ಮಾತಾಡಪ್ಪ ಹಂಗೇನೆ.
ಹಾಂ, ಯಾವ್ದು ಹೇಳಿ ಮೇಡಮ್?
ಇವೆಲ್ಲ
ಇದೆಲ್ಲ ಇದು ಕಾಲು ಕೆಜಿ 40, ಇದು 40, ಇದು ಕಾಲು ಕೆಜಿ 60, ಇದು ಕಾಲು ಕೆಜಿ 50, 50, 50, 50, ಇದೆಲ್ಲ 50 50.
ಈ ಕಡಲೆ ಬೀಜ, ಈ
ನಿನ್ನ ಹಾಂ
ಪಾಪ ನಿಮಗೆ ಈ ಕಡಲೆ ಬೀಜ, ಈ ಕಡಲೆ ಬೀಜ ಹುರ್ದಿಲ್ಲ ಅಲ್ಲ, ಹುರ್ದಿರೋದು
ಹಾಂ, ಅದು ಹುರ್ದಿಲ್ಲ, ಇದು ಹುರ್ದಿರೋದು ಮೇಡಮ್. ಹಾಂ, ಇದು ಲೈಟಾಗಿ ಮಿಷಿನಲ್ಲಿ ಹುರ್ದಿರ್ತಾರೆ.
ಮನೇಲೆ ಸ್ವಲ್ಪ ಹುರ್ಕೋಬೇಕಲ್ವಾ?
ಹಾಂ, ಹೌದು ಮೇಡಮ್.
ಕಡಲೆಕಾಯಿ ಹೆಂಗೆ
ಮೇಡಮ್ ಕಾಲು ಅದು ಒಂದು 3 ಸೇರು 50 ರೂಪಾಯಿ ಮೇಡಮ್.
ಅವರೆಕಾಯಿ ಒಂದು ಇಟ್ಬಿಟ್ಟಿದ್ರೆ ಎಲ್ಲ ಒಂದೇ ಕಡೆ ಸಿಕ್ತಿತ್ತಲ್ಲ.
ಹಾಂ, ಹೌದು. ಏನೋ
ಅವರೆಕಾಯಿ ಎರಡು ಇಟ್ಬಿಟ್ಟಿದ್ರೆ ನೀನು
ಹಾಂ, ಇಲ್ಲ, ಅದು 3 ಸೇರು 100 ರೂಪಾಯಿ ಮೇಡಮ್.
3 ಸೇರ್ 100 ರೂಪಾಯಿನಾ?
ಹಾಂ, ಹೌದು ಮೇಡಮ್.
ಸರಿ, ನಾನು ಇವೆಲ್ಲ ತಗೊಳ್ತೀನಿ.
ಹಾಂ
ಬಜಾರ್ ರೋಡಲ್ಲಿ ಯಾವಾಗಲೂ ಹಿಂಗೆ ಬಿಜಿ ಬಿಜಿ ಅಲ್ವಾ ಹಬ್ಬಗಳಲ್ಲೆಲ್ಲ
ಹಾಂ, ಹೌದು ಮೇಡಮ್. ಹಬ್ಬ ಟೈಮಲ್ಲಿ ಇದೇ ಜಾಗ ನನ್ನ ಸ್ಪಾಟು ಮೇಡಮ್.
ಇದೇ ಜಾಗನಾ?
ಹೌದು ಮೇಡಮ್. ಹಾಂ, ಆಯಿತು, ಹಾಕ್ಕೊಡ್ತೀನಿ ಬನ್ನಿ ಮೇಡಮ್.
ನೋಡಿ, ಯಾರು ಬಂದ್ರೆ ಸ್ವಲ್ಪ ಕಡಿಮೆ ಹಾಕೊಡು. ಆಯ್ತಪ್ಪ, ತಗೊಳ್ತೀನಿ ಈಗ.
ಇಷ್ಟೇನಾ ಮೇಡಮ್?
ತಗೊಳ್ತೀನಿ, ಏನೇನು ಬೇಕು ಐಟಮ್ಸ್ ತಗೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ.
ಹಾಂ, ಓಕೆ. ಹಾಂ, ಓಕೆ ಮೇಡಮ್, ಹಾಕ್ತೀನಿ.
ಆಗ್ತಾ ಆಗ್ತಾ ಏನೋ ಮೊಬೈಲ್ ನೋಡ್ತಾ ಇದೇ ಒಂದು ಸ್ವಲ್ಪ ಹಾಕಪ್ಪ, ಎಳ್ಳು ಕಡಿಮೆನೇ ಇರಲಿ.
ಎಳ್ಳು ರೇಟ್ ಜಾಸ್ತಿ ಆದರೂ ನಿಮ್ಗೆ ಜಾಸ್ತಿ ಎಳ್ಳು ಹಾಕಿದ್ದೀನಿ.
ಹಾಕು ಇನ್ನೊಂದು ಸ್ವಲ್ಪ, ಇದು ಕಡಿಮೆ ಇತ್ತು, ನೀನು ಈ ಕಡೆಗೆ ಬಂದೇ ಇರಲಿಲ್ಲ ಅವಾಗ.
ತೊಗೊಳ್ಳಿ ಮೇಡಮ್, ನಿಮ್ಮದು ಇದು ನೋಡಿ ಚೆನ್ನಾಗಿ
ಹಾಕು, ಸ್ವಲ್ಪ ಕಡಿಮೆ ಇತ್ತು ಸತ್ಯ.
ಅದಾಕಪ್ಪ ಅದನ್ನ.
ಜಾಸ್ತಿನೇ ಹಾಕಿದ್ದೀನಿ ನೋಡಿ.
ಇವಾಗಲ್ಲ, ಅವಾಗಿತ್ತು.
100 ಗ್ರಾಮ್ ಕೊಟ್ಟೆ. ಇದು ನೋಡಿ ಗೊಂಬೆ ಗೊಂಬೆ ಬಾಬಾ ಆಯಿತಾ?
ಇದೇ ನನ್ನ ಚಾನಲ್ ಹಾಕಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿದ್ದೀನಿ.
ಇದೇ ನಿಮ್ಮ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ?
ಹ್ಞೂ,
ಓಕೆ, 20.
ಎಳ್ಳು ನನಗೆ ಸ್ವಲ್ಪ ಕಡಿಮೆನೇ ಹಾಕಪ್ಪ, ಇದೇ ಹಾಕ್ಬಿಡು ಬೇಕಾದ್ರೆ ನನಗೆ.
ಹಾಂ, ಆಯ್ತು ಆಯ್ತು,
ಎಳ್ಳು ಮನೇಲಿ ಐತೆ ನನಗೆ, ಇದು ಸಾಕಾಕು.
ಇದನ್ನೇ ಹಾಕ್ಕೊಟ್ಬಿಡ.
ಇದೇ ಹಾಕ್ಬಿಡು, ಎಳ್ಳು ಮನೇಲಿ ಐತೆ. ಹ್ಞೂ, ಶಾಸ್ತ್ರಕ್ಕೆ ಹಾಕು, ಶಾಸ್ತ್ರಕ್ಕೆ ಅದು.
ಆಯಿತು,
ಏನು ಮಾಡಿ
ಇಷ್ಟೇ ಇಷ್ಟಪ್ಪ ನೋಡಿ ತಗೊಂಡು.
ಹಾಂ,
ಹಾಕಿಲ್ವಾ ಮೇಡಮ್? ಹಾಕಿಲ್ವಾ?
ತೂಕ ಪಾಪ ಅವನಿಗೂ ವ್ಯಾಪಾರ ಆಗ್ಬಾರ್ದಾ?
ಅಲ್ಲ, ತೂಕ ಹಾಕಿದ್ರೆ ಎಳ್ಳು ಫ್ರೀಯಾಗೆ ಕೊಟ್ಟಿರೋದು ನಿಮಗೆ ಅಲ್ಲ, ಹಾಕಿಲ್ವಾ ನಾನು? ಬೇರೆ
ಸಕ್ಕರೆ ಹೆಚ್ಚು, ಸಕ್ಕರೆ ಹೆಚ್ಚು, ಬಿಳಿಯೇ ತಗೊಬಿಡು, ಕಲರ್ ಹೋಗ್ಬೇಕು.
ಬಿಳಿ ಕಲರ್ ತಗೊಳ್ಳಿ.
ನ್ಯಾಚುರಲ್ ಆಗಿದೆ.
ಹೇಗೆ ಇದು ಕಾಲು ಕೆಜಿ ಹೇಗೆ?
ಅದು ಕಾಲು ಕೆಜಿ 50.
ಹಾಂ, ನೋಡಪ್ಪ ಎಷ್ಟು ಬರುತ್ತೆ.
ಕಲರ್ ತೆಗಿನ, ಇದು ತೆಗಿನ?
ಕಲರ್ ಒಂದು ವೈಟ್ ತೆಗೆದ್ಬಿಡು ಒಂದೆರಡ.
ಎರಡು ವೈಟಾ? ಎರಡು ವೈಟ್ ತೆಗ್ದಿದ್ದೀನಿ, ಕಲರ್ ಎರಡು ತೆಗ್ದಿದ್ದೀನಿ.
ಹಾಂ ಹಾಂ
ನಾಲ್ಕೇ ಪೀಸ್ ತೆಗ್ದಿರೋದು.
ಹ್ಞೂ, ನಮ್ಮ ಬೇಡ ನನಗದು. ಅಲ್ಲ, ನೀವು ಕೊಡೋರ್ಗೆ ಯಾರು ಕೊಟ್ಕೊಳ್ಳಿ. ಆ ಪ್ಯಾಕೆಟ್ ತಗೋಬಿಡು. ಎಷ್ಟೋ ಪ್ಯಾಕೆಟಲ್ಲಿ
60 ಪೀಸ್ ಇರುತ್ತೆ ಮೇಡಮ್, 30 ರೂಪಾಯಿ.
ಕೊಡು.
ಬೇರೆ ಇಷ್ಟೇನಾ?
ಹ್ಞೂ
ಅದು ಕವರ್ ಅವ್ರಿಗೇನಾ?
ಹ್ಞೂ ಹ್ಞೂ ಕವರ್ ಅವ್ರಿಗೆ.
ಕೊಟ್ಟು ಒಂದು ನಿಮಿಷ ಕೊಡಿ.
ಕಡಲೆಕಾಯಿ ಕೊಡು.
ಕಡಲೆಕಾಯಿ
ಹ್ಞೂ, ಕಡಲೆಕಾಯಿ ಎಷ್ಟು ಹೇಳಿದ್ದೀರ?
ಹಾಂ,
ಅದೇ ಕಡೆ ತಗೊಳ್ಳೋಣ.
100 ರೂಪಾಯಿ 3 ಸೇರು.
ಅಲ್ಲ ಕೊಡು, ನಾನೇ ಕೊಡು. ಸೇರುವಲ್ಲ ಹಾಕು. ಈ ಮೇಲ್ಗಡೆ ಹಾಕು ನನಗೆ ಮಧ್ಯದಲ್ಲಿ.
ಎಲ್ಲ ಒಂದೇ ಮೇಡಮ್. 100 ರೂಪಾಯಿ 3 ಸೇರು.
ಕಮ್ಮಿ ಇಲ್ಲ, 100 ರೂಪಾಯಿ 4.
ಹಾಂ, 3 4 ಬರಲ್ಲ ಅಣ್ಣ,
ಬರಕ್ಕಲ್ಲ.
ಮೇಲ್ಗಡೆ ಮೇಲ್ಗಡೆ ಮೇಲ್ಗಡೆನೆ ಹಾಕು.
ಬರಲ್ಲ ಅಣ್ಣ.
50 ರೂಪಾಯಿಗೆ
50 ರೂಪಾಯಿ 1.5 ಸೇರು.
ಎರಡು ಸೇರು.
ಹ್ಞೂ, ನಾವು ಕೇಳಿದ್ವಿ, ಕೊಡ್ತಾ ಇಲ್ಲ.
ಹಾಂ.
ಅದು ನಮ್ಮ ಮನೆ ಪಕ್ಕನೇ ಹುಡುಗ, ಅವರೇ ಬೇರೆ ಹತ್ರ ಹುಡುಗ.
ಹ್ಞೂ,
50 ರೂಪಾಯಿ ಕೊಡು.
ಅವರಕ್ಕೆ ಸೊಗಡೆ ಇಲ್ವಲ್ಲ? ಸೊಗಡಿಲ್ಲ, ಹಳೆಕಾಯಿ ಥರ ಕಾಣಿಸ್ತೈತೆ. ಹಾಂ, ನೆನ್ನೆದಾ? ಜನ ತಗೊಳಕಿಲ್ಲ ಆಮೇಲೆ ಈಗ. ಹಾಂ,
ನೋಡಪ್ಪ, ಆಮೇಲೆ 4 ಮಡಿ
ಇದು ಹೆಂಗೆ ರೇಟ್ ಇದು?
ನಿಮ್ಗೂ ಬೇಕಾ?
ಇದೇ ಕೊಡ್ಬೇಕಿತ್ತಪ್ಪ 4. ಏನಂತ ನಾನು 200 ರೂಪಾಯಿ ತಗೊಳ್ವೆ. ಹಾಂ,
ಸಾಮಗ್ರಿ ಎಲ್ಲ ತಗೊಂಡು ಅಮ್ಮನಿಗೆ ಜ್ಯೂಸನ್ನ ಕುಡಿಸ್ದೆ ನಾನು. ನಾನು ಕೂಡ ಜ್ಯೂಸ್ ಕುಡಿದು ಅಮ್ಮೋಗಿಗೆ ಅಂದರೆ ನನ್ನ ಮಗನಿಗೆ ಎಳ್ನೀರು ಬೇಕಿತ್ತು, ಅದು ಕೂಡ ಇಲ್ಲಿ ತಗೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ಒಳ್ಳೆ ಸ್ವೀಟ್ ಇತ್ತು, ನೀರು ಕೂಡ ತುಂಬ ಜಾಸ್ತಿನೇ ಇತ್ತು. ತಗೊಂಡು ಅಮ್ಮನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ನಾನು ಮನೆ ಕಡೆ ಹೋಗ್ಬೇಕಿವಾಗ. ಇದು ಕೆಂದು ಎಳ್ನೀರು ಇತ್ತಲ್ಲ, ನನಗೂ ಕೂಡ ತುಂಬ ಇಷ್ಟ. ಕೆಂದು ಬ್ರೌನ್ ಎಳ್ನೀರು, ಮೇಲ್ಗಡೆ ಬ್ರೌನ್ ಕಲರ್ ಇರುತ್ತೆ ನೋಡಿ, ಕಾಣಿಸುತ್ತೆ, ಕೆಂದು ಎಳ್ನೀರು ಅಂತೀವಿ ನಮ್ಮ ಕಡೆ. ಆ ಎಳ್ನೀರು ನಾನು ಎಲ್ಲಿ ಕಂಡ್ರು ನನ್ನ ಮನೆಯವರು ಸಹ ನನಗೆ ಕುಡಿಸ್ತಾ ಇದ್ರು. ನನಗೂ ಕೂಡ ತುಂಬ ಇಷ್ಟ. ನಾನು ಕೂಡ ಗಂಜಿ ಇರೋದನ್ನು ತಗೊಂಡು ಒಂದು ಎಳ್ನೀರನ್ನು ಕುಡಿದೆ.
ಕುಡಿದು ಬಿಟ್ಟು ಅಮೋಘಗೆ ಪಾರ್ಸಲ್ ತಗೊಂಡು ಕೆತ್ತಿಸ್ಕೊಂಡು ಎಳ್ನೀರನ್ನ ಮನೆ ಕಡೆ ಹೊರಡ್ತೀನಿ. ಬಜಾರ್ ರೋಡಲ್ಲಿ ತುಂಬ ವಿಡಿಯೋ ತಗೊಳಕ್ಕಾಗಲಿಲ್ಲ, ತುಂಬ ಜನಜಂಗುಳಿ ಇರುತ್ತೆ ಅಂತ ಹೋಗಿದ್ದು, ಅಷ್ಟಾಗಿ ಇರಲಿಲ್ಲ. ಒಂಥರ ಬಿಕೋ ಅನ್ನಿಸ್ತು ಹಬ್ಬ ವಾತಾವರಣ ಅಂತ ನನಗನ್ಸಿದ್ದು. ಮನೆಗೆ ತೊಗೊಬಂದೆ. ಕಡಲೆಕಾಯಿ ತೊಗೊಂಡಿದ್ದೀವಲ್ವ, 100 ರೂಪಾಯಿಗೆ 3 ಸೇರು ಅಂತ ಕೊಟ್ಟಿದ್ದು, ತಗೊಂಡ್ವಿ. ನಾನು 2 ಪೀಸ್ ಕಬ್ಬನ್ನ ಇಟ್ಕೊಂಡೆ, ಅಮ್ಮಂಗೆ ಕೊಟ್ಟು ಕಳಿಸ್ದೆ. ಅಲ್ಲಿ ತಿಂತಾರೆ ಅವರು, ನಮ್ಮ ಮನೆ ಯಾರೂ ಅಷ್ಟಿಗೆ ಇಷ್ಟಪಡೋದಿಲ್ಲ. ಏನೋ ಅರ್ಧ kg ಅಮ್ಮ ತಗೊಟ್ರು ಎಳ್ಳು ಬೆಲ್ಲನ. ಅದಕ್ಕೆ ನಾನೀಗ ಒಂದು ಕೊಬ್ಬರಿನ ಕಟ್ ಮಾಡಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗೈತೆ, ಗರಂ ಗರಂ ಇದೆ, ಏನು ಮೆತ್ತಗೇನು ಇಲ್ಲ. ತಿಂದು ನೋಡಿದೆ. ಸ್ವಲ್ಪ ಎಳ್ಳು ಕೂಡ ಹಾಕ್ತೀನಿ. ಒಂದು 1/4 kg ಎಳ್ಳನ್ನು ಹುರಿದು ಒಂದು ಕೊಬ್ಬರಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡ್ರೆ ತಿನ್ನೋದಕ್ಕೆ ಒಳ್ಳೆ ಟೇಸ್ಟು ಕೂಡ ಇರುತ್ತೆ. ಆ ಎಣ್ಣೆ ಅಂಶ ನಮ್ಮ ದೇಹಕ್ಕೆ ಈ ಸಂದರ್ಭದಲ್ಲಿ ತುಂಬ ಹೆಲ್ತ್ಗೆ ಒಳ್ಳೆಯದಲ್ವಾ. ತಿನ್ನೋಣ, ಸಂಜೆ ಟೈಮ್ ತಿನ್ನಬೇಕು ಅಂತ ಕೂಡ ಅನಿಸುತ್ತೆ. ಅಮ್ಮೋಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಒಂದು ಕೊಬ್ಬರಿ ಮತ್ತು ಒಂದು 1/4 kg ಎಳ್ಳನ್ನ ಇದ್ರ ಜೊತೆಗೆ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಹೆಚ್ಚಿಸುತ್ತೆ ಮತ್ತು ಚೆನ್ನಾಗಿರುತ್ತೆ ಟೇಸ್ಟು ಕೂಡ ಅಂತ ಹೇಳ್ಬೋದು. ಇವತ್ತಿನ Daily vlog ಹೇಗಿತ್ತು ಹೇಳಿ. ರೀಲ್ಸು ಇನ್ಸ್ಟಾಗ್ರಾಮಲ್ಲಿ ಒಂದೆರಡು ವಿಡಿಯೋ ಮಾಡಬೇಕಿತ್ತು, ರೆಡಿಯಾಗಿ ಬರ್ತೀನಿ.
ಸ್ನೇಹಿತರೆ, ನೋಡಿದ್ರಿ ಇವತ್ತಿನ Daily vlog ವಿಡಿಯೋನ ಶುರು ಮಾಡಿ ಎಂಡ್ ಮಾಡುವಂತಹ ಒಂದು ಟೈಮು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಕೊಡು ಬೆಲ್ಲ ನನಗೆ ಕೊಡಬೇಕು ಅಂತಲೇ ಅವರು ಬಂದಿರುವಂಥದ್ದು ಅಂತ ನಿಮಗೆ ಹೇಳ್ಕೊಂಡೆ. ನಮ್ಮ ಹುಣಸೂರು ಬಜಾರ್ ರೋಡ್ಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋದೆ. Sankranti ಹಬ್ಬ ನಮಗೆ ಇದು ಹುಣಸೂರಿಗೆ ನಾನು ಶಿಫ್ಟ್ ಆದಮೇಲೆ ಎರಡನೇ ಹಬ್ಬ. ನಾವು ಶುರುವಾದ ತಕ್ಷಣ ಬಂದಂಥ ಮೊದಲ ಹಬ್ಬನೇ Sankranti. ಹೋದ ವರ್ಷ ನಮ್ಮ ಮನೆಯವರೊಟ್ಟಿಗೆ ತುಂಬ ಖುಷಿಯಿಂದ ಹಬ್ಬನ ಆಚರಣೆ ಮಾಡಿದ್ದೆ. ಅದನ್ನು ನಾನು ಲಾಗಲ್ಲೂ ಕೂಡ ಶೇರ್ ಮಾಡಿಕೊಂಡಿದ್ದೆ. ನಾನು ಅಂದ್ಕೊಂಡಿದ್ದು ಮನೆಯಿಂದ ಹೋಗಬೇಕಾದ್ರೆ ತುಂಬ ಕ್ರೌಡ್ ಇರುತ್ತೆ, ತುಂಬ ರಶ್ ಇರುತ್ತೆ, ತುಂಬ ಆ ಜಾಗ ಇದೆಯಲ್ಲ ಬಜಾರ್ ರೋಡು ಅಂತ ಹೇಳ್ತೀವಲ್ಲ, ಗಿಜಿ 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 ತುಂಬ ಜನ ಇರ್ತಾಯಿದ್ರು. ಒಂದು ಟೂ ವೀಲರು ಕೂಡ ಒಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಜನಸಂದಣಿ ತುಂಬ ಇರ್ತಾಯಿತ್ತು. ಆದರೆ ಈ ವರ್ಷ ನಾನು ಈಗ ನೋಡಿದ ಒಂದು ಅನುಭವ ಅಂದರೆ ತುಂಬ ಬಿಕೋ ಅನ್ನಿಸ್ತಾ ಇತ್ತು. ಒಂಥರ ಹಬ್ಬದ ಸಡಗರನೇ ಇಲ್ವಾ, ಯಾಕೆ ಇವತ್ತು ಈ ಸಲ ಈ ಥರ ಇದೆಯಲ್ಲ ಅನ್ನಿಸ್ತು. ಅಷ್ಟಾಗಿ ಯಾರೂ ಜನನೂ ಇರಲಿಲ್ಲ, ಮತ್ತು ಅಂಗಡಿ ಮುಂಗಟ್ಟುಗಳು ಕೂಡ ಅಷ್ಟಾಗಿ ಇಲ್ಲ. ನಾನೇನೋ ಅಂದ್ಕೊಂಡು ಹೋಗಿದ್ದು, ಆದರೆ ಅಲ್ಲಿ ತುಂಬ ಬಿಕೋ ಅನಿಸುವಂಥದ್ದು ನನಗೆ ಅನಿಸಿದ್ದು ನಿಮ್ಮ ಹತ್ರ ಹೇಳ್ಕೊಂಡೆ. ಐಟಮ್ಸ್ ಎಲ್ಲ ತೊಗೊಂಡು ಅಮ್ಮ ಹಾಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಟ್ಟೆ. ಅವ್ರು ಹಾಗೆ ಊರ ಕಡೆ ಹೊರಟರು. ನಾನು ಮನೆಗೆ ಬಂದೆ. ಅಮ್ಮೋಗಿಗೆ ಒಂದು ಸ್ವಲ್ಪ ಯಾಕೋ ಸ್ವಲ್ಪ ಕಾನ್ಸ್ಟಿಪೇಷನ್ ಥರ ಆಗಿದೆ, ಸ್ವಲ್ಪ ಹೊಟ್ಟೆ ನೋವು ಇತ್ತು ಅವನಿಗೆ. ಅದಕ್ಕೋಸ್ಕರ ಎಳ್ನೀರನ್ನು ಕುಡ್ಸೋಣ ಅಂತ ಹೇಳಿ ಎಳ್ನೀರು ಕೂಡ ತಗೊಬಂದೆ. ಎಳ್ನೀರು ಕೊಟ್ಟೆ ಅಮ್ಮೋಗಿಗೆ. ಐಟಮ್ಸ್ ಎಲ್ಲ ಒಂದು ಸ್ವಲ್ಪ ತೆಗ್ದೆಲ್ಲ ಇಟ್ಟೆ. ಕಡಲೆಕಾಯಿ ಎಲ್ಲ ತಗೊಬಂದಿದ್ವಲ್ಲ ಅದನ್ನೆಲ್ಲ ತೆಗೆದಿಟ್ಟು, ಸುಪ್ರೀತು ಸಹ ಮೈಸೂರಿಂದ ಇವಾಗ ಜಸ್ಟ್ ಬಂದ.
ಹೆಂಗೆ ಅಂತ ಗೊತ್ತಿಲ್ಲ. ರೀಲ್ಸ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದೆರಡು ಸಂಕ್ರಾಂತಿದ ಒಂದು ಶುಭಾಶಯಗಳನ್ನ ರೀಲ್ಸ್ ಮೂಲಕ ಹೇಳೋದಿತ್ತು, ಅದಕ್ಕೋಸ್ಕರ ಸ್ಯಾರಿನ ಹಾಕ್ಕೊಂಡೆ. ಇನ್ನು ಬೆಳಗ್ಗೆ ಮಾಡಿದಂಥ ವಿಡಿಯೋ ಎಂಡ್ ಮಾಡಬೇಕಲ್ವ, ಹಾಗೆ ನಿಮಗೆ ಎಂಡ್ ಮಾಡೋಣ. ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ Sankranti ಹಬ್ಬದ ಶುಭಾಶಯಗಳು. ವರ್ಷದ ಮೊದಲ ಹಬ್ಬ, ಎಳ್ಳು ಬೆಲ್ಲ ತಿಂದು ಸೊಗಸಾಗಿ ಒಳ್ಳೆ ಮಾತನ್ನು ಹಾಡುವಂಥದ್ದಾಗಲಿ. ಯಾವಾಗಲೂ ಆತ್ಮಶುದ್ಧತೆಯಿಂದ ಹಬ್ಬಕ್ಕೋಸ್ಕರ ಎಳ್ಳು ಬೆಲ್ಲ ತಿಂದ್ವಿ ಅಂತ ಒಳ್ಳೆ ಮಾತಾಡಬೇಡಿ. ಪ್ರತಿ ಕ್ಷಣನೂ ಕೂಡ ಒಳ್ಳೆಯ ನಾಣ್ಣುಡಿಯೊಂದಿಗೆ ಬದುಕನ್ನು ಸಾಗಿಸೋಣ. ಜೀವನ ತುಂಬ ಶಾರ್ಟ್ ಲೈಫ್ ಮನುಷ್ಯರಿಗೆ. ಅದಕ್ಕೋಸ್ಕರ ಇದ್ದಷ್ಟು ದಿನ, ಇರುವಷ್ಟು ದಿನ ಖುಷಿ ಖುಷಿಯಿಂದ ಇರುವಂಥದ್ದನ್ನು ನಾವೆಲ್ಲರೂ ಕೂಡ ರೂಢಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ನನ್ನ ಬ್ಲಾಗ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕನ್ನು ಕೊಡಿ. ಹೊಸಬ್ರು ಅಂದರೆ ಮೊದಲ ಬಾರಿ ಬಂದೇನಾದರೂ ಆ ಚಾನಲ್ಗೆ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವಂಥ ಬೆಲ್ ಐಕನನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಪ್ರತಿನಿತ್ಯ ನಾನು ವಿಡಿಯೋ ಹಾಕ್ತೀನಲ್ವಾ, ಅಪ್ಲೋಡ್ ಮಾಡಿದ್ಮೇಲೆ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಮೊದಲೇ ಬರುತ್ತೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಈ ನಿಮ್ಮ ಚಾನಲ್ಗೆ ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆಯಿತಾ? ನಾಳೆ ಎಲ್ಲರೂ ಹಬ್ಬನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿ. ಒಂದು ಗೆಣಸು ಸಿಕ್ಕಿಲ್ಲ ನನಗೆ, ಗೆಣಸು ತರಬೇಕೀಗ, ನೋಡ್ತೀನಿ. ಗೆಣಸು ಎಲ್ಲ ಟೈಮಲ್ಲೂ ಸಿಗುತ್ತೆ ಮಾರ್ಕೆಟಲ್ಲಿ, ನಾನು ನೋಡ್ತಾ ಇದ್ದೆ. ಅಮ್ಮ ಗೆಣಸೊಂದು ನೋಡಿದ್ರು ಸಿಗಲಿಲ್ಲ. ನೋಡೋಣ, ಆಮೇಲೆ ನೋಡ್ಕೊಳ್ಳೋಣ. ನಮ್ಮನೇಲಿ ಯಾರೂ ತಿನ್ನೋದಿಲ್ಲ, ನಮ್ಮ ಮನೆಯವರು ಅವ್ರಿಗೂ ಅಷ್ಟಿಷ್ಟ ಇರಲಿಲ್ಲ. ನಾನೇ ವರ್ಷಕ್ಕೊಂದ್ಸಲ ತಿನ್ನಿರಿ ಇದೆಲ್ಲ ಅಂತ ಹೇಳಿ ಅವ್ರಿಗೆ ಕಡಲೆಕಾಯಿ ಆಗಲಿ, ಕಡಲೆಕಾಯಿ ಬೇಯಿಸಿ ಗೆಣಸನ್ನ ಬೇಯಿಸಿ ಕೊಡ್ತಾಯಿದ್ದೆ. ಇನ್ನು ಮಕ್ಳಿಗಷ್ಟು ಖುಷಿ ಇಲ್ಲ. ಸುಪ್ರೀತ್ ಒಂದು ಅರ್ಧ ತಿಂತಾಯಿದ್ದ. ಅಮೋಘಂತೂ ಒಂದು ಸಲ ಹಿಂಗೆ ಮುಟ್ಟು ಸಹ ನೋಡೋದಿಲ್ಲ. ಅವನಿಗೆ ಗೆಣಸು ಇವೆಲ್ಲ ಇಷ್ಟ ಆಗೋದಿಲ್ಲ. ನಮಗೆಲ್ಲ ತುಂಬ ಇಷ್ಟ. ಕಡಲೆಕಾಯಿ ಕೂಡ ಸಿಕ್ತು. ಹಬ್ಬ ನಾವು ಆಚರಣೆ ಮಾಡಿಲ್ಲ ಅಂದರೂ ಕೂಡ ಮಕ್ಳಿಗೆ ಮಾಡಿಕೊಡೋಣ ಅಂತ ಹೇಳಿ ನನ್ನ ಒಂದು ಉದ್ದೇಶ ಆಗಿರುತ್ತೆ. ಮತ್ತೆ ಹೇಳ್ತೀನಿ ಹೇಗನ್ನಿಸ್ತು ವ್ಲಾಗ್ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ, ಗುರುವಾರ Sankranti ಮೊದಲ ಹಬ್ಬ, ಮೊದಲ ವರ್ಷನೂ ಗುರುವಾರ ಬಂತು, ಹಬ್ಬನೂ ಕೂಡ ಗುರುವಾರನೇ ಬಂದಿದೆ. ರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ಕೇಳ್ಕೊಳ್ತಾ, Sankranti ಹಬ್ಬದ ದಿನ ಗುರುರಾಯರಿಗೆ ಒಂದು ತುಪ್ಪದ ದೀಪನ ಹಚ್ಚುವಂಥದ್ದನ್ನು ಮಾಡ್ಕೊಳ್ಳಿ. ವ್ರತಾಚರಣೆ ಮಾಡ್ತೀನಿ ಅನ್ನೋರು ನೆಕ್ಸ್ಟ್ ಗುರುವಾರದಿಂದ ನೀವು ಮಾಡ್ಕೊಳ್ಳಿ. ಧನುರ್ಮಾಸ ಕೂಡ ಮುಗಿಯುತ್ತಲ್ವ? ಧನುರ್ಮಾಸ ಮುಗಿದ್ಮೇಲೆ ಯಾವುದೇ ವ್ರತನೂ ಸಹ ನೀವು ಪ್ರಾರಂಭ ಮಾಡ್ಕೋಬಹುದು. 9 ದಿನದ ಮುಡುಪು ಅನುಷ್ಠಾನನ ಹೇಳ್ಕೊಡಿ ಅಂತ ಹೇಳ್ತಾ ಇದ್ದೀರಿ. ಜೊತೆಗೆ ಬಾಲಗಣಪತಿಗೆ ಅನುಷ್ಠಾನ, ಅದು ಕೂಡ ನೆಕ್ಸ್ಟ್ ಬುಧವಾರ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಗುರುವಾರ ಆ ವ್ರತನ ಆಚರಣೆ ಮಾಡುವಂಥವ್ರು ನೋಡಿಕೊಂಡು ವ್ರತನ ಪ್ರಾರಂಭ ನೀವು ಮಾಡ್ಕೋಬಹುದು. ಆಯಿತಾ? ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.